ಓಂ ಮೃತ್ಯುಂಜಯಾಯ ರುದ್ರಾಯ ನೀಲಕಂಠಾಯ ಶಂಭುವೆ ಅಮೃತೇಶಾಯ ಶರ್ವಾಯ ಮಹಾದೇವಾಯ ತೇ ನಮಃ. ಓಂ ತ್ರಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಾಂ ಊರ್ವಾರುಕಾಮಿವಾ ಬಂಧನಾತ್ ಮೃತ್ಯೋರ್ಮುಕ್ಷೀಯಮಾಮೃತಾತ್. ಹೆಲೋ ನನ್ನ ವೀಕ್ಷಕರೇ, ಎಲ್ಲರೂ ಹೇಗಿದ್ದೀರಾ? ಐ ಹೋಪ್ ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಸಹ ಚೆನ್ನಾಗಿದ್ದೀನಿ. ನಾನು ನಿಮ್ಮ ಯೂಟ್ಯೂಬ್ ಗೆಳತಿ AshaRani ಮಲೆನಾಡು ಹುಡುಗಿ. ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಮತ್ತೊಮ್ಮೆ ಸ್ವಾಗತ. ಫ್ರೆಂಡ್ಸ್, ನಮ್ಮ ಜೀವನದಲ್ಲಿ ಅಕಾಲ ಕಷ್ಟಗಳು ಬಂದಾಗ, ಪದೇ ಪದೇ ಅನಾರೋಗ್ಯ ಆಗ್ತಾ ಇದ್ದಾಗ, ಆರೋಗ್ಯ ಕೆಡ್ತಾ ಇದ್ದಾಗ, ಮಾನಸಿಕ ನೆಮ್ಮದಿ ಕಳ್ಕೊಂಡಿದ್ದಾಗ ನಾವು ಮೃತ್ಯುಂಜಯನ ನೆನಪು ಮಾಡ್ಕೊಳ್ತೀವಿ. ಮೃತ್ಯುಂಜಯ ಯಾರು? ಆ ಶಿವ. ಆ ಶಿವನನ್ನು ಮೃತ್ಯುಂಜಯ ಅನ್ನೋ ಹೆಸರಲ್ಲಿ ಅಕಾಲ ಮೃತ್ಯು ಹರಣಂ ಅಂತ ಹೇಳ್ತಾರೆ. ಅಕಾಲ ಮೃತ್ಯು ಅಂದರೆ ಅಂದರೆ ನಮಗೆ ಸಾವು ಬರುವಂತಹ ಆಯಸ್ ಇದ್ರೂ ಸಹ ಇಲ್ಲಿ ಆಯಸ್ಸಿಗಾಗಿ ತೊಂದರೆ ಆಗ್ತಾ ಇದ್ರೆ, ಆರೋಗ್ಯಕ್ಕೆ ತೊಂದರೆ ಆಗ್ತಾ ಇದ್ದಂತಹ ಸಂದರ್ಭದಲ್ಲಿ ಮೃತ್ಯುಂಜಯನನ್ನು ನಾವು ಜಪಿಸ್ತೀವಿ. ಅದೇ ಈ ಮೃತ್ಯುಂಜಯ ಶ್ಲೋಕ, ಓಂ ತ್ರಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಾಂ ಊರ್ವಾರುಕಮಿವಾ ಬಂಧನಾತ್ ಮೃತ್ಯೋರ್ಮುಕ್ಷೀಯ ಮಾಮೃತಾತ್ ಅಂತೇಳಿ. ಆ ಶ್ಲೋಕದ ಜೊತೆಗೆ ಮೃತ್ಯುಂಜಯ ಹೋಮ ಮಾಡಿದ್ರೆ ಬಂದಂತಹ ಕಷ್ಟಗಳು, ಕಷ್ಟ ಕಾರ್ಪಣ್ಯಗಳು, ಅನಾರೋಗ್ಯಗಳು ಎಲ್ಲ ಪರಿಹಾರ ಆಗತ್ತೆ ಅಂತ ಹೇಳಿ. ಶ್ರೇಯೋಭಿವೃದ್ಧಿಗಾಗಿ ಮಾಡುವ ಇನ್ನೊಂದು ಹೋಮ ನವಗ್ರಹ ಹೋಮ. ನವಗ್ರಹ ಹೋಮ ಯಾವಾಗ? ನವಗ್ರಹಗಳಲ್ಲಿ ಅಂದರೆ ಗ್ರಹಚಾರ ಫಲಗಳು ನಮಗೆ ಕೆಟ್ಟದಾಗಿ ಗ್ರಹಗಳು ಚಲನೆ ಮಾಡ್ತಾ ಇರ್ತಾವಲ್ವ, ಆ ಚಲಿಸುವಾಗ ಅದರ ಫಲಗಳು ಒಂದೊಂದು ರಾಶಿ ಮನೆಯಲ್ಲಿ ಬಂದಾಗ ಒಂದೊಂದು ಫಲಗಳು ಬರುತ್ತೆ. ಅಂತಹ ಫಲಗಳು ಬಂದಾಗ ಕೆಟ್ಟದಾಗೋ ಸಂದರ್ಭ ಇರುತ್ತೆ. ಸಾಡೆ ಸಾತ್ ಹೇಳ್ತಾರೆ, ಪಂಚಮ ಶನಿ ಹೇಳ್ತಾರೆ, ರಾಹುಕೇತು ದೋಷ ಹೇಳ್ತಾರೆ, ಹೀಗೆ ಸುಮಾರು ದೋಷಗಳಿರುತ್ತಲ್ಲ, ಅಂತಹ ದೋಷಗಳ ಪರಿಹಾರ ಮಾಡಲಿಕ್ಕೆ ನವಗ್ರಹಗಳು ಶಾಂತ ಚಿತ್ತರಾಗಿ ನಮ್ಮ ಮೇಲೆ ಆಶೀರ್ವಾದ ಮಾಡಲಿಕ್ಕೋಸ್ಕರ ನವಗ್ರಹ ಹೋಮ ಮಾಡ್ತಾರೆ. ಅಂತಹ ಮೃತ್ಯುಂಜಯ ಹೋಮ ಹಾಗೂ ನವಗ್ರಹ ಹೋಮವನ್ನು ನಾನು ನಿಮಗೆ ಈ ದಿನ ತೋರಿಸ್ಬೇಕು ಅಂದ್ಕೊಂಡಿದ್ದೀನಿ. ಈ ಹೂ ಹೋಮವನ್ನು ಕಣ್ತುಂಬ ನೋಡಿ, ಕಿವಿ ತುಂಬ ಆ ಶ್ಲೋಕಗಳನ್ನು ಕೇಳಿಸ್ಕೊಂಡು ನಿಮ್ಮ ಪೀಡೆಗಳನ್ನು ಪರಿಹಾರ ಮಾಡಿಕೊಳ್ಳಿ, ನಿಮ್ಮ ಕಷ್ಟಗಳನ್ನು ಪರಿಹರಿಸ್ಕೊಳ್ಳಿ. ಹೋಮ ಮಾಡಿಸುವುದಲ್ಲದೆ ಕೇಳಿದ್ರೆ ಸಾಕು, ಒಳ್ಳೆ ಪ್ರತಿಫಲ ಸಿಗುತ್ತೆ ಅಂತ ಹೇಳಿದೆ. ಹಾಗಾಗಿ ನನ್ನ ಈ ವಿಡಿಯೋ ನೋಡೋಕ್ಕೂ ಮುಂಚೆ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ, ಸ್ಕಿಪ್ ಮಾಡದೆ ನೋಡಿ ಫ್ರೆಂಡ್ಸ್.
ಕೆಲವೊಂದು ಗ್ರಹಗಳು ಲಗ್ನಾತ್ ಅಷ್ಟಮದಲ್ಲಿ ಅಥವಾ ವ್ಯಯದಲ್ಲಿ ಅಥವಾ ಪಂಚಮದಲ್ಲಿ ಏನಾದರೂ ಕೆಲವೊಂದು ಗ್ರಹಗಳು ಅರಿಷ್ಟರಾಗಿ ಇದ್ದವಾಗ ಅದಕ್ಕೆ ಬೇಕಾಗಿ ಆ ನವಗ್ರಹ ಪೂಜೆ ಮತ್ತು navagrahashanti ಹೋಮವನ್ನು ಮಾಡುವಂಥದ್ದು. ಅಲ್ಲಿ ಮೃತ್ಯುಂಜಯ ಹೋಮವನ್ನು ಮಾಡುವಂಥದ್ದು. ಆ ಮೃತ್ಯುಂಜಯ ಹೋಮವನ್ನು ತಿಲದಿಂದ ಮಾಡುವಂಥದ್ದು ಇನ್ನೂ ವಿಶೇಷ. ಬೇರೆ ಬೇರೆ ದ್ರವ್ಯಗಳಿಂದಲೂ ಕೂಡ ಮಾಡ್ಬೋದು, ಆದರೆ ತಿಲದ್ರವ್ಯದಿಂದ ಮಾಡೋದ್ರಿಂದ ಆ ಒಂದು ತಿಲ ಅನ್ನುವಂಥದ್ದು ನಮ್ಮ ಪಾಪವನ್ನು ಪರಿಹಾರ ಮಾಡತಕ್ಕಂಥ ವಸ್ತು. ಅದಕ್ಕೋಸ್ಕರವಾಗಿ ಸಾಮಾನ್ಯವಾಗಿ ಎಳ್ಳು ಬತ್ತಿಯನ್ನು ಹಚ್ಚುವಂತಹದ್ದು ಅಥವಾ ಎಳ್ಳಿನಿಂದ ಹೋಮವನ್ನು ಮಾಡುವಂತಹದ್ದು, ಎಳ್ಳೆಣ್ಣೆಯಿಂದ ದೀಪವನ್ನು ಹಚ್ಚುವಂತಹದ್ದು, ಇವೆಲ್ಲ ನಮ್ಮ ಪಾಪಗಳನ್ನು ಪರಿಹಾರ ಮಾಡಲಿಕ್ಕೆ ಇರುವಂತಹ ವಿಷಯಗಳು. ಹಾಗೆ ಈ ಒಂದು ಎಳ್ಳಿನಿಂದ ಮೃತ್ಯುಂಜಯ ಹೋಮವನ್ನು ಮಾಡಿದವಾಗ ನಮಗೆ ನಮಗೆ ಬರುವಂಥ ಎಲ್ಲ ವಿಧವಾದಂತಹ ಅಪಮೃತ್ಯುಗಳು ಅದರಿಂದ ಪರಿಹಾರ ಆಗ್ತವೆ ಅಂತೇಳಿ. ಹಾಗಾಗಿ ಈ ಒಂದು ಮೃತ್ಯುಂಜಯ ಹೋಮವನ್ನು ವಿಶೇಷವಾಗಿ ಮಾಡಿರುವಂತಹದ್ದು. ಸೂರ್ಯನ ಕುರಿತಾಗಿ ಶಾಂತಿ ಹೋಮ. ಸೂರ್ಯಾಯ ನಮಃ ಅಂತೇಳಿ ಅಕ್ಷತ ಕಾಲ ಇಟ್ಕೊಳ್ಳಿ. ಸೂರ್ಯಾಯ ನಮಃ ಅಂತೇಳಿ ಪ್ರಾರ್ಥನೆ ಮಾಡ್ತಾ ಇದೆ. ಅಕ್ಷತ ಕಾಲ ಹಾಕ್ಲಿಕ್ಕೆ ನಾನು ಕೊನೆಗೆ ಹೇಳ್ತೀನಿ, ಅವಾಗ ಹಾಕಿದ್ರೆ ಆಯ್ತು. ಅಲ್ಲಿವರೆಗೂ ಮನಸ್ಸಿನಲ್ಲಿ ಸೂರ್ಯಾಯ ನಮಃ ಕೈ ಮುಕ್ಕೊಂಡಿರಿ ಆಯ್ತಾ. ಸೂರ್ಯಾಯ ನಮಃ.
ॐ ग्रहाणामादित्यलोकरक्षणकारकः विषमस्तां भूतां स्वाहा। ॐ ग्रहाणामादित्यलोकरक्षणकारकः विषमस्तां भूतां पीडामृतमेन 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 स्वाहा।
ಆದಿತ್ಯಾದಿದೇವತಾಯೈ
स्वाहा।
ಆದಿತ್ಯ ಪ್ರತ್ಯಧಿದೇವತಾಯೈ
स्वाहा।
ಮಯಾ
कृतेन होमेन प्रसन्नो भव भास्कर। सर्वारिष्टनिहत्या क्षेमं मे कुरु सर्वदा। ऐदेवता प्रत्यदेवताभ्यां सह सूर्याय नमः। नमस्करोमि प्रार्थयामि।
ಸೋಮ ಪ್ರೀತ್ಯರ್ಥೆ
राज्यहोमे विनियोगः।
ಇಬ್ರು ಅಕ್ಷರ ಹೇಳ್ಕೊಳ್ಳಿ. ಚಂದ್ರಾಯ ನಮಃ.
ॐ रोहिणी सुधामूर्तिसुदाशनः विषमस्तंभूता पीडामृतमे स्वाहा। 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 ॐ रोहिणी सुधामूर्तिसुदाशनः रोहिणीसामोत्सागास्तुदाशनः विषमस्तमन्भूतां पीडामतमे स्वाहा
ಒಂಚೂರು ನನ್ಗೊಂಚೂರು ಜಾಗ ಬಿಡು.
सोमादिदेवताभ्यः अभ्यः
देवताय स्वाहा सोमप्रत्येन्द्रदेवताय भूम्यै स्वाहा
ಸೋಮ ಪ್ರತ್ಯಧಿದೇವತಾಯೈ
मया
कृतेन होमेन प्रसन्नो भव शीतलः सर्वारिष्टनिहत्याशो क्षेमं मे कुरु सर्वदा।
भव शीतल क्षेमं कुरु अधिदेवता
अधिदेवता प्रत्ययदेवताभ्यां सह चन्द्राय नमः।
चन्द्राय नमः नमस्करोमि
नमस्करोमि प्रार्थयामि।
ॐ अङ्गारकग्रहप्रीत्यर्थे होमे विनियोगः
ग्रहप्रीत्यर्थे होमे विनियोगो होमे विनियोगः।
ಮಂಗಳಾಯ ನಮಃ. ಮಂಗಳಾಯ ನಮಃ.
ॐ भूमिभद्रो महादेवतामयप्रदः पृष्ठे पृष्ठहस्ताय वीरामतमय कुत स्वाहा। ॐ भोगिपुत्रो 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 महादेवतामयप्रदः पृष्ठे पृष्ठहस्ताय वीरामतमय पृष्ठहस्ताय वीरामतमय कुत स्वाहा।
ಓಂ
ॐ भोगिपुत्रो महादेवतामयप्रदः पृष्ठे पृष्ठहस्ताय वीरामतमय कुत स्वाहा।
ಇನ್ನು ಫೋಟೋ ಬರಲ್ಲ ಇನ್ನ ಹಂಗೆ ಸ್ಟಾರ್ಟ್ ಆಗುತ್ತಲ್ಲ.
ಅಂಗಾರಕ ಅಧಿದೇವತಾಯೈ ಭೂಮ್ಯೈ
ಅಂಗಾರಕಾದಿದೇವತಾಯೈ ಭೂಮ್ಯೈ
स्वाहा।
ಅಂಗಾರಕ ಪ್ರತ್ಯಧಿದೇವತಾಯೈ ಸ್ಕಂದ.
अङ्गारकदेवताय स्कन्दाय
ಪ್ರಾರ್ಥಯಾಮಿ.
होमे विनियोगः।
ವಿನಿಯೋಗಃ. ಬುಧಾಯ ನಮಃ. ಓಂ ಉತ್ಪಾದರೋಪ ಜಗದಾಂ
चन्द्रपुत्रो महादितिः सूर्यप्रियकरो विद्वान् क्रीडामृतमय कुत स्वाहा।
ಓಂ
ओमुत्पादरोपो जगदा चन्द्रपुत्रो महादितिः सूर्यप्रियकरो विद्वान् क्रीडामृतमय कुत स्वाहा।
ಸೂರ್ಯ ಓಂ ಉತ್ಪಾದ
जगदा चन्द्रपुत्रो महादितिः सूर्यप्रियकरो विद्वान् क्रीडामृतमय कुत स्वाहा।
ಸೂರ್ಯ ಓಂ ಉತ್ಪಾದ
ओमुत्पादरो जगदा चन्द्रपुत्रो महादितिः सूर्यप्रियकरो विद्वान् क्रीडामृतमय कुत स्वाहा।
ಓಂ ಉತ್ಪಾದ
ओमुत्पादरो जगदा चन्द्रपुत्रो महादितिः सूर्यप्रियकरो विद्वान् क्रीडामृतमय कुत स्वाहा।
ಅಬ್ಬಾ ಹೊಗೆ.
ಓಂ ಉತ್ಪಾದ
ओंकारो जगदानन्दपुत्रो महादितिः सूर्यप्रियकरो विद्वान् क्रीडामृतमय कुत स्वाहा।
ಓಂ ಉತ್ಪಾದ
ओंकारो जगदानन्दपुत्रो महादितिः सूर्यप्रियकरो विद्वान् क्रीडामृतमय कुत स्वाहा।
ಸೂರ್ಯ ಓಂ ಉತ್ಪಾದ
ओंकारो जगदानन्दपुत्रो महादितिः सूर्यप्रियकरो विद्वान् क्रीडामृतमय कुत स्वाहा।
ಸೂರ್ಯ ಓಂ ಉತ್ಪಾದ
ओंकारो जगदानन्दपुत्रो महादितिः सूर्यप्रियकरो विद्वान् क्रीडामृतमय कुत स्वाहा।
ಸೂರ್ಯ ಬುಧ ಅಧಿದೇವತಾಯೇ ವಿಷ್ಣವೇ
ಓಂ ಬುಧ ಅಧಿದೇವತಾಯೈ ವಿಷ್ಣವೇ
स्वाहा।
ಬುಧ ಪ್ರತ್ಯಧಿದೇವತಾಯೇ
बुधप्रत्यदेवताय पुरुषाय स्वाहा।
स्वाहा।
मया कृतेन होमेन प्रसन्नो भव सर्वारिष्टनिहत्या क्षेमं मे कुरु सर्वदा।
होमेन प्रसन्नो भव सोमज
अधिदेवता प्रत्यदेवताभ्यां सह बुधाय नमः।
सः बुधाय नमः।
नमस्करोमि प्रार्थयामि।
बृहस्पति ग्रहप्रीत्यर्थे अश्वत्थसमिद्
सप्तदोषपीठा समित्वर होमे विनियोगः।
ಹಾಗೆ ಈಗ ಗುರುವೇ ನಮಃ.
ಕೊಡ್ತೀಯ ಸ್ಟೂಲ್?
ಓಂ ದೇವಮಂತ್ರೇ ವಿಶಾಲಾಕ್ಷ
विशालोपैकरतः अनेकशतपूर्णा पीडामतमे कुरु स्वाहा। ॐ देवमन्त्रे विशालाक्षालोपैकरतः स्वाहा। ॐ देवमन्त्रे विशालाक्षालोपैकरतः अनेकसम्पूर्णा पीडामतमे कुरु स्वाहा। ॐ देवमन्त्रे विशालाक्षालोपैकरतः अनेकसम्पूर्णा पीडामतमे कुरु स्वाहा। ॐ देवमन्त्रे विशालाक्षालोपैकरतः अनेकसम्पूर्णा पीडामतमे कुरु स्वाहा। ॐ देवमन्त्रे विशालाक्षालोपैकरतः
ಅನೇಕ
स्वाहा। ॐ देवमन्त्रे विशालाक्षालोपैकरतः अनेकसम्पूर्णा पीडामतमे कुरु स्वाहा। ॐ देवमन्त्रे विशालाक्षालोपैकरतः अनेकसम्पूर्णा पीडामतमे कुरु स्वाहा।
ಓಂ ಬೃಹಸ್ಪತಿದೇವತಾಯೈ ಇಂದ್ರಾಯ
स्वाहा। बृहस्पतिदेवताय ब्रह्मणे स्वाहा। मया कृतेन होमेन प्रसन्नो भव सिन्धुर सर्वारिष्टनिहत्याशिवं मे कुरु सर्वदा।
ಅಧಿದೇವತಾ
प्रत्यदेवताभ्यां सह नमः।
ಗುರುವೇ
नमस्करोमि प्रार्थयामि।
ಶುಕ್ರಗ್ರಹ ಔದಂಬರ
ಪ್ರೀತ್ಯರ್थे होमे विनियोगः।
ಅಕ್ಷತೆ ಹಿಡ್ಕೊಳ್ಳಿ. ಶುಕ್ರಾಯ ನಮಃ. ಓಂ ದೈತ್ಯಮಂತ್ರೇ
महामतिः पुरस्कारं ग्रहणं च पीडामतमे स्वाहा। ॐ दैत्यमन्त्रे हरस्तेषां राज्यमहामतिः पुरस्कारं ग्रहणं च पीडामतमे स्वाहा। ॐ दैत्यमन्त्रे हरस्तेषां राज्यमहामतिः
ರಾಹುವೇ ನಮಃ.
ನೋಡಿ, ಇಬ್ರು ಅಕ್ಷತೆ ಹಿಡ್ಕೊಳ್ಳಿ. ಆಯ್ತಾ? ಓಂ ಮಹಾಶಿರೋ ಮಹಾಭಕ್ತೋ
ಮಹಾಬಲಃ स्वाहा। ॐ महाशिरो महाबलः अग्रस्तोत्रायश्च पीडामतमे तमः स्वाहा।
ಓಂ ಮಹಾಶಿರೋ ಮಹಾಭಕ್ತೋ
महाबलः तमे तमः स्वाहा। ॐ महाशिरो महाबलः अग्रस्तोत्रायश्च पीडामतमे तमः स्वाहा। ॐ महाशिरो महाबलः अग्रस्तोत्रायश्च पीडामतमे तमः स्वाहा।
ಓಂ ಮಹಾಶಿರೋ ಮಹಾವಕ್ರೋ ಘೋರೋ ಮಹಾಬಲಃ.
अग्रस्तोत्रायश्च पीडामतमे तमः स्वाहा।
ಓಂ
महाशिरो महाबलः अग्रस्तोत्रायश्च पीडामतमे तमः स्वाहा। ॐ महाशिरो महाबलः अग्रस्तोत्रायश्च पीडामतमे तमः स्वाहा। ॐ महाशिरो महाबलः पीडामतमे तमः स्वाहा।
ಅಗ್ರಶ್ಚೋತಕಾಯಶ್ಚ
राहुर्देवताभ्यः स्वाहा।
सर्पेभ्यः राहुप्रत्यधिदेवतायै
मृत्यवे स्वाहा। मया कृतेन होमेन प्रसन्नो भव सैन्यः सर्वारिष्टनिहत्याशु मे कुरु सर्वदा।
ಪ್ರತ್ಯದೇವತಾಭ್ಯಾಂ ಸಹ ರಾಹವೇ ನಮಃ ನಮಸ್ಕರೋಮಿ ಪ್ರಾರ್ಥಯಾಮಿ.
ಪ್ರಾರ್ಥಯಾಮಿ.
तथा केतुग्रहप्रीत्यर्थे कुसुमराज्य होमे विनियोगः।
ಹಾಕಿ ಕುಶ ಸವಿಚರ್ವಾದ್ಯ ಹೋಮೇ ವಿನಿಯೋಗ. ಈಗ ಅಕ್ಷತೆ ಹಿಡ್ಕೊಳ್ಳಿ. ಕೇತವೇ ನಮಃ. ಓಂ ಅನೇಕ ರೂಪವರ್ಣೈಶ್ಚ
षोडशसहस्रतः
ಓಮನೇಕರೋಪವರ್ಣೈಕಾಶತಃ ಉತ್ಪಾತರೋಪಜಗತಾಂ ಪೀಡಾಂ
सहस्रतः
ಉತ್ಪಾದರೋಪೋದಗತ ಪೀಡಾಮೃತಮೇಶಿಕೆ ಸ್ವಾಹ.
ಶಿಖೆ ಓಮನೇಕರೋಪವರ್ಣೈಕಾಶತಃ ಉತ್ಪಾತರೋಪಜಗತಾಂ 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 ಶಿಖೆ
अनेकवर्णैश्च सहस्रतः उत्पातलोपजगतां स्वाहा। सहस्रतः उत्पातलोपजगतां स्वाहा। सहस्रतः उत्पातलोपजगतां स्वाहा। सहस्रतः उत्पातलोपजगतां स्वाहा। सहस्रतः उत्पातलोपजगतां स्वाहा।
ಕೇತೋಜದೇವತಾಯೇ ಬ್ರಹ್ಮಣೇ
ಬ್ರಹ್ಮಣೇ ಕೇತು ಪ್ರತ್ಯದೇವತಾ
स्वाहा।
ಕೇತುಪ್ರತ್ಯದೇವತಾಯೇ ಚಿತ್ರಗುಪ್ತಾಯ
ಚಿತ್ರಗುಪ್ತಾಯ
स्वाहा। मया कृतेन होमेन प्रसन्नो भव।
ಬ್ರಹ್ಮಜ ಸರ್ವಾಯೋಮಿ ಪ್ರಾರ್ಥಯಾಮಿ.
सर्वाणि प्रार्थयामि। विनायकादि सार्जुन्यदेवता पालकदेवता प्रीत्यर्थे विनियोगः।
ವಿನಾಯಕಾದಿ ಸಾದ್ಗುಣದೇವತಾ ಸಹಿತ ಇಂದ್ರಾದಿ ಅಷ್ಟದಿಕ್ಪಾಲಕ ದೇವತಾ ಪ್ರೀತ್ಯರ್ಥ ಹೋಮೇ ವಿನಿಯೋಗ. ಅಕ್ಷತೆ ಹಿಡ್ಕೊಂಡು ನಿಮ್ಮ ಮನೆ ದೇವರನ್ನ ಬೀರಲಿಂಗೇ
स्वाहा। ॐ दुर्गायै ॐ वायवे स्वाहा।
ವಾಯುವೇ
ॐ आकाशाय स्वाहा।
ಆಕಾಶಾಯ
ॐ अश्विभ्यां स्वाहा।
ಅಶ್ವಿಭ್ಯಾಂ
ॐ इन्द्राय स्वाहा।
ಇಂದ್ರಾಯ
ॐ अग्नये स्वाहा।
ಅಗ್ನಯೇ
ॐ यमाय स्वाहा। ॐ निरुतये स्वाहा। ॐ वरुणाय स्वाहा।
ಓಂ ವರುಣಾಯ ಸ್ವಾಹ.
ॐ स्वाहा। ॐ ईशानाय स्वाहा।
ಓಂ ಈಶಾನಾಯ
अग्नये स्वाहा।
ಈಶಾನಾಯ
ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ.
वायवे स्वाहा। सूर्याय स्वाहा। प्रजापतये स्वाहा। गौ प्रार्थयामि नमस्करोमि।
ಹೋಮಾಂತೆ ಪ್ರಾರ್ಥಯಾಮಿ ನಮಸ್ಕರೋಮಿ. ಅಥ ಮಾರ್ಕಂಡೇಯ ಪ್ರೀತ್ಯರ್ಥೇ ಮಾರ್ಕಂಡೇಯ ಆಯುಷ್ಯ ಹೋಮೇ ವಿನಿಯೋಗ.
देवता मार्कण्डेय प्रीत्यर्थे मे विनियोगः।
ಹಾಕ್ತೀನಿ. ಓಂ ಶಾಂತಿರಸ್ತು ಪುಷ್ಟಿರಸ್ತು ತುಷ್ಟಿರಸ್ತು ವೃದ್ಧಿರಸ್ತು ಅವಿಘ್ನಮಸ್ತು ಅವಿಷ್ಟಮಸ್ತು ಆರೋಗ್ಯಮಸ್ತು ಮಂಗಲಮಾಸ್ತು ಹರ ಹರ ವಿರುದ್ಧರಸ್ತು. ಮಗುವಲ್ಲಿ
ಮಗು ಪಾಪು ಕರ್ಕೊಬರ್ರಿ.
ಶ್ರೇಷ್ಠಾಸ್ತು ಅಮೃತಾಭಿಷೇಕೋ ಅಸ್ತು.
ಒಂದ್ ಸೆಕೆಂಡ್ ಮತ್ತೆ ಕರ್ಕೊಂಡ
ಸರ್ವಂ ಪವಿತ್ರಮಸ್ತು.
ವೀರಪ್ಪನ ಹೆಸರು.
ಬನ್ನಿ.
ಒಂದ್ ನಿಮಿಷ.
ನಮಸ್ಕರೋಮಿ.
अस्मिन् अग्रहपरः पुरस्सर मार्कण्डेय शान्ति मृत्युञ्जय शान्ति हवने कर्मणि
ಪುರಸ್ಸರ ಮಾರ್ಕಂಡೇಯ ಆಯುಷ್ಯ ಹೋಮ ಮೃತ್ಯುಂಜಯ ಹೋಮೇ ಕರ್ಮಣಿ ಕೃತಪೂರ್ಣಾವತಿ ಮುಹೂರ್ತಸ್ತ ಮುಹೂರ್ತಸ್ವಿಚ್ಚನ ಗೃಹ್ಣಂತು
पूर्णादमहातस्तहमान्ता अस्तु अर्पणमस्तु हर नमः पार्वतीपतये
ಹರಿ ಶ್ರೀಕೃಷ್ಣಾರ್ಪಣಮಸ್ತು ಹರ ನಮಃ ಪಾರ್ವತೀಪತಯೇ
ಹರ ಹರ ಮಹಾದೇವ
हर।
ಮಹಾದೇವ ಇಂದಿರಾರಮಣ ಗೋವಿಂದ.
ದೇವಾರ್ಥಂ ಕಾಂತತಾರ್ಥಂ
ಗೋವಿಂದ.
ಗೋವಿಂದ
ದೇವಮಸು ಇತಿ ಗತೆ.
ಫ್ರೆಂಡ್ಸ್, ನೋಡಿದ್ರಲ್ಲ ಮೃತ್ಯುಂಜಯ ಹೋಮ ಹಾಗೂ ನವಗ್ರಹ ಹೋಮ. ಈ ಹೋಮ ನೋಡಿದ ಕೇಳಿದ ನಿಮ್ಮೆಲ್ಲರಿಗೂ ಆ ದೇವಾನುದೇವತೆಗಳ ಕೃಪಾಶೀರ್ವಾದ ಸದಾ ಇರಲಿ ಅಂತ ಹೇಳ್ತಾ ನನ್ನ ವಿಡಿಯೋ ನೋಡಿದ ನಿಮ್ಮೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳನ್ನು ಹೇಳ್ತಾ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ. Thank you so much.